ನಾನು ಎರಡೂ ಪಕ್ಷದಲ್ಲಿ ಸಮನ್ವಯ ಸಾಧನೆ ಆಗಬೇಕು ನಮ್ಮಲ್ಲಿ ಯಾವುದೂ ಕೂಡ ಭಿನ್ನಾಭಿಪ್ರಾಯ ಬರ್ತಾರದು ಅಂತೇಳಿ ಈ ಒಂದು ಸಭೆಯನ್ನ ಏರ್ಪಾಟ್ ರೀತಿಯಾದಂಥ ಎಲ್ಲಿ ವಿಧಾನಸಭಾ ಕ್ಷೇತ್ರದಲ್ಲಿ ಎಲ್ಲಿ ಕೂಡ ಕೊರತೆ ಕಾಣ್ತಾ ಇಲ್ಲ ಎಲ್ಲ ಒಂದ್ ಕಡೆ ಮಲ್ಲೇಶ್ ಬಾಬು ಅವರಿಗೆ ದೇವರ ಅನುಗ್ರಹ ಅನುಕಂಪ ಅವ್ರ ತಂದೆ ತಾಯಿ ಮಾಡಿರ್ತಕ್ಕಂಥ ಆಶೀರ್ವಾದ ಇವತ್ತು ಅವರ ಜಯ ಆಗ್ತಕ್ಕಂಥದ್ದು ಕಾಣಿಸ್ತಾ ಇದೆ ನಮ್ಮಲ್ಲಿರ್ತಕ್ಕಂಥ ಎಷ್ಟು ಕ್ಷೇತ್ರದ ಅಭ್ಯರ್ಥಿಗಳು ಅಭ್ಯರ್ಥಿಗಳು ಜನತಾದಳದಲ್ಲೂ ಕೂಡ ಅವರು ಮೂರು ಜನ ಕಾಣಿಸ್ತಾ ಅವರಲ್ಲೂ ಕೂಡ ಒಮ್ಮತ ಭಾಳ ಚೆನ್ನಾಗಿದೆ ಹಾಗಾಗಿ ನಮ್ಮ ಇಡೀ ಕೋಲಾರ ವಿಧಾನಸಭಾ ಕ್ಷೇತ್ರದಲ್ಲಿ ಯಾವುದೇ ಆದಂಥ ಭಿನ್ನಾಭಿಪ್ರಾಯ ಇಲ್ಲ ಯಾಕೆಂತ ಹೇಳಿದ್ರೆ ನಾನು ಯಾಕೆ ಮಾತಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ ಬಹಳಷ್ಟು ಕ್ಷೇತ್ರಗಳಲ್ಲಿ ರಾಜ್ಯದಲ್ಲಿ ಬಂಡಾಯದ ಪವಕ ಆರಾಗ್ತಾ ಇದೆ ಹಾಗಾಗಿ ನಮ್ಮ ಕೋಲಾರದಲ್ಲಿ ಯಾವುದೂ ಕೂಡ ಇಲ್ಲ ಆ ರೀತಿ ಕಾಣಿಸ್ತಾ ಇಲ್ಲ ಹಾಗಾಗಿ ಮೊದಲನೇ ಗೆಲುವು ನಾನೆಲ್ಲ ಕೂಡ ಒಂದಾಗಿ ಒಗ್ಗಟ್ಟಾಗಿ ಪ್ರೀತಿ ಇದ್ದ ಈ ಸಭೆಯಲ್ಲಿ ಸೇರಿರ್ತಕ್ಕಂಥದ್ದೇ ನಮ್ಮದು ಮೊದಲನೇ ಗೆಲುವು ಇದು ಎಲ್ಲ ಕಾರ್ಯಕರ್ತರಲ್ಲಿ ಮನವಿ ಮಾಡ್ತೀನಿ ಏನು ನಾವು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಓದಿದ್ದೀವಿ ಆ ಪ್ರತೀಕಾರ ತಿನ್ನಬೇಕಾದ್ರೆ ನಮ್ಮ ಲೋಕಸಭಾ ಕ್ಷೇತ್ರದಲ್ಲಿ ಜೆ ಡಿ ಎಸ್ ಅಂತ ಹೆಸರು ತಾವು ಕೂಡ ನಾವು ಎರಡೂ ಪಕ್ಷದವರು ಸೇರಿಸಿ ಮಲ್ಲೇಶ್ ಬಾಬು ಅವ್ರನ್ನ ಗೆಲ್ಸೋದ್ರ ಮುಖೇನ ಮೊನ್ನೆ ನಮ್ಮ ತೋರಿಸಿದ್ದಾರೆ ಕಾಂಗ್ರೆಸ್ನವರು ಆ ಪ್ರತೀಕಾರವನ್ನು ನಾವು ತೀರ್ಸ್ಕೊಳ್ಬೇಕಂತಕ್ಕಂಥ ಮಾತನ್ನು ನಮ್ಮ ಕಾರ್ಯಕರ್ತರಿಗೆ ನಾನು ಹೇಳ್ತಾ ಇದ್ದೀನಿ ಮಲ್ಲೇಶ್ ಬಾಬು ಅವರು ಗೆದ್ರೆ ನಮ್ಮ ಮಾಲೂರು ಮಂಜಣ್ಣ ಗೆದ್ದಂದ್ರೆ ಸಂಪನ್ನಣ್ಣ ತೆಗೆದಂತೆ ಪ್ರಕಾಶ್ ಪ್ರಕಾಶ್ತಂದ್ರೆ ಇದು ನಾವೆಲ್ಲ ಕೂಡ ಹಗಲು ಇನ್ನು ಇಪ್ಪತ್ತೈದನೇ ದಿವಸ ಲೋಕಸಭಾ ಚುನಾವಣೆ ವರ್ಗೂರ್ ಪ್ರಕಾಶ್ ಆಗುವ ಫೋನ್ ಮಾಡೋಕ್ಕಾಗಲ್ಲ ಮಲ್ಲೇಶ್ ಡ್ಯಾವ್ ಮಾಡಲ್ಲ ನಾನೇ ಮಲ್ಲೇಶ್ ಬಾಬು ನಾನೇ ನರೇಂದ್ರ ಮೋದಿ ನಾನೇಗೌಡ ನಾವೇ ನಿಖಿಲ್ ಹೇಳಿ ನೀವು ನೀವೇ ಸ್ವಯಂ ಸೈಡಿಂದ ಇವತ್ತು ಕೆಲಸ ಮಾಡಬೇಕು ಹಾಗಾಗಿ ಕ್ಕೆ ಬಹಳ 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 ಅನುಕೂಲಗಳಿಗೆ ಉದಾಹರಣೆಗೆ ಕೋಲಾರ ವಿಧಾನಸಭಾ ಕ್ಷೇತ್ರದಲ್ಲಿ ನಾವಿವತ್ತು ಮಾಡಬೇಕಾಗಿಲ್ಲ ಕರ್ತೈತೆ ಭಾರತೀಯ ಜನತಾ ಪಕ್ಷಕ್ಕೆ ಸಮಾಜದ ಓಟ್ಗಳು ಬರ್ತಾ ಇದೆ ಜೆ ಡಿ ಎಸ್ ಪಕ್ಷಕ್ಕೂ ಕೂಡ ಬರ್ತಾ ಇದೆ ನಾನು ಆಗ್ಬೋದು ಶ್ರೀನಾಥ್ ಆಗ್ಬೋದು ಒಂಬೆ ರಾಮಣ್ಣ ಆಗ್ಬೋದು ನಮ್ಮ ಸಿ ಗೋವಿಂದನಾಥ್ ಆಗ್ಬೋದು ಯಾರ್ಯಾರು ನಮ್ಮ ಜೆಡಿಎಸ್ ಅವರೇ ನಮ್ಮ ಬಿಜೆಪಿಯವರು ಅವರೇ ವರ್ತಿಷ್ಠ ಸಮಾಜದ ಮತಗಳನ್ನು ಸೆಳೀಲಿಕ್ಕೆ ನಾವೆಲ್ಲ ಕೂಡ ಪ್ರಯತ್ನ ಮಾಡಬೇಕು ಮತ್ತೆ ಈ ಸಿಂಬಲು ಜೆ ಡಿ ಎಸ್ ಸಿಂಬಲ್ ಆಗಿರೋದ್ರಿಂದ ಅಲ್ಪಸಂಖ್ಯಾತಕ್ಕೂ ಕೂಡ ಉಲೇರಿಸತಕ್ಕಂಥ ಕೆಲಸ ನಾವು ಮಾಡಬೇಕು ಅಲ್ಪಸಂಖ್ಯಾತಕ್ಕೂ ಒಲೇರ್ತಕ್ಕಂಥ ಕೆಲಸ ಮಾಡಬೇಕು ಒಂದು ಲಕ್ಷ ಓಟ್ ಬರೋದಂತ ಹತ್ತು ಸಾವಿರ ಬರಲಿ ಹಣ ನೀವು ಒಂದು ಓಟ್ ಬರ್ರಿ ನಾವು ಎಲ್ಲರೂ ಒಳ್ಳೆಯವರ ಹೇಳಿ ಸುಮಾರು ಹೇಳಿ ನಾವು ಅಲ್ಪಸಂಖ್ಯಾತನ್ನು ಕೇಳ್ಕೊಂಡು ಅವ್ರ ಒಟ್ಟು ಕೂಡ ತಗೋಬೇಕು ಇಡೀ ಅಡಿಯನ್ಸ್ ಆಗಿರೋದ್ರಿಂದ ಎಷ್ಟಾಗಿ ನಾವು ಪ್ರಸ್ತುತ ಸಮಾಜದ ಮತಗಳನ್ನು ಸೆಳೆಯಲಿಕ್ಕೆ ಆಯಾ ಮುಖಂಡಗಳನ್ನು ಸಂಪರ್ಕ ಮಾಡಿ ಆ ಗ್ರಾಮಗಳಲ್ಲಿ ಈ ಇಪ್ಪತ್ತೈದು ದಿವಸ ನಾವು ಮಾಡಬೇಕು ಇನ್ನು ಬೇರೆ ಸಮಾಜಗಳು ಭಾರತೀಯ ಜನತಾ ಪಕ್ಷ ಮತ್ತೆ ಜೆಡಿಎಸ್ ಆಲ್ರೆಡಿ ನಂಬಿಸ್ತೀವಿ ಈ ಯಾರು ದೂರ ಅವ್ರೆ ಆ ಸಮಾಜಗಳಲ್ಲಿ ಒಂದು ಕೊಟ್ಟು ನಾವು ಅವ್ರನ್ನ ಮತ ಕೇಳೋದಕ್ಕೆ ಮುಖೇನ ನರೇಂದ್ರ ಮೋದಿ ಅವರ ಕೈ ಕರ್ಪಡಿಸ್ಬೇಕು ಅಂತ ಹೇಳ್ತಾ ಮಲ್ಲೇಶ್ ಸ್ವಾಬು ಅವ್ರನ್ನ ಗೆಲ್ಸಿದ್ರೆ ನಾವು ಸೋತಿರೋದಲ್ಲ ಗೆದ್ದಲ್ಲಿ ಅಂತಕ್ಕಂಥ ಮಾತು ಹೇಳಿ ಇನ್ನೊಂದು ವಿಡಿಯಾ ಕೆಲವರು ಎಂ ಎಲ್ ಎಲ್ಲು ಎಮ್ ಎಲ್ ಸಿಗಳಾಗುಟ್ಟಿರ್ತಾರೋ ಅನ್ನ ಅವರ ಸೊಪ್ಪು ಅಡ್ರೆ ಮಲ್ಲೇಶ್ ಗೆಲ್ಸ್ಬೇಕಂತ ಗೆಲ್ಸ್ಬೇಕಂತೇಳಿ ಕೈ ಮಕ್ಕಳು ಪ್ರಾರ್ಥನೆ ಮಾಡ್ತೀವಿ ನಂತರ